ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. 2nd PUC ವಿದ್ಯಾರ್ಥಿಗಳ ಮೂರನೇ ಫೈನಲ್ ಎಕ್ಸಾಮ್ ಟೈಮ್ ಟೇಬಲ್ ಪ್ರಕಟಣೆ ಮಾಡಿದ್ದಾರೆ. ಜೂನ್ 9ರಿಂದ ಜೂನ್ 20 ದ್ವಿತೀಯ PUCಯ ಮೂರನೇ ಫೈನಲ್ ಎಕ್ಸಾಮ್ ನಡೆಸಲಾಗುವುದು. ಇವಾಗ ಇಂಪಾರ್ಟೆಂಟ್ ಕ್ವಶನ್ಸ್ಗಳು, ಇವಾಗ 9ನೇ ತಾರೀಕಿಗೆ ಯಾವುದೇ ಎಕ್ಸಾಮ್ ಇದೆ, ಕನ್ನಡ ವಿಷಯ ಇದೆ ಮತ್ತು ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಇವಾಗ ಯಾರೆಲ್ಲ NC ಅಂತ ತೆಗೆದುಕೊಂಡಿರ್ತಾರೆ, ಕೆಲವೊಂದು ವಿಷಯಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು NC ಅಂತ ತೆಗೆದುಕೊಂಡಿರ್ತಾರೆ. ಅಂಥ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ, ನಿಮಗೆ ಆಲ್ರೆಡಿ ಇವಾಗ ಮಾರ್ಚ್ನಲ್ಲಿ ಏನು ಫೈನಲ್ ಎಕ್ಸಾಮ್, ಒಂದನೇ ಫೈನಲ್ ಎಕ್ಸಾಮ್ ಏನು ನಡೆಸಿದ್ದಾರೆ ನೋಡಿ, ಆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಇವಾಗ ಮೇನಲ್ಲಿ ನಿಮಗೆ ಎರಡನೇ ವಾರ್ಷಿಕ ಪರೀಕ್ಷೆ ನಡೆಸಲಾಗಿತ್ತು. ಈ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಗಳು ನೀವು ಅಭ್ಯಾಸ ಮಾಡಿದರೆ ಸಾಕು, ನಿಮಗೆ ಎನಫ್ ಆಗುತ್ತೆ ಪಾಸ್ ಆಗೋಕ್ಕೆ, ಜಸ್ಟ್ ಪಾಸ್ ಆಗೋಕ್ಕೆ, ಆಯಿತಾ? ಆಲ್ರೆಡಿ ನೀವು ಸ್ವಲ್ಪ ಸ್ಟಡಿ ಮಾಡಿರ್ತೀರ, ಓಕೆ, ಪರವಾಗಿಲ್ಲ, ಡೆಫಿನೆಟ್ಲಿ ನೀವು ಪಾಸ್ ಆಗ್ತೀರಾ. ಬಹಳ ಟೆನ್ಷನ್ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಕ್ವಶನ್ ಪೇಪರ್ ಬಹಳ ಈಸಿ ಬರುತ್ತೆ. ಸೊ ಇವಾಗ ಮಾದರಿ ಪ್ರಶ್ನೆ ಪತ್ರಿಕೆ 1, 2 ಮತ್ತು 3 ನಿಮಗೆ ರಿಲೀಸ್ ಮಾಡಿದರು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು. ಅದರೊಳಗಿಂದೇ ಕ್ವಶನ್ಸ್ಗಳು ನಿಮಗೆ ಕೆಲವೊಂದು ನಾಲ್ಕೈದು ಕ್ವಶನ್ಸ್ಗಳು ಬರ್ತಾ ಇದೆ, ಸಾಕು, ಆಯಿತಾ? Don't worry, MCQ ಕ್ವಶನ್ಸ್ಗಳು ಇರುತ್ತೆ ನಿಮಗೆ. 20 ಮಾರ್ಕ್ಸ್ ಏನಿದೆಲ್ಲ 1 ಮಾರ್ಕ್ಸ್ನಲ್ಲಿ ಬರುತ್ತೆ. ಅಂದರೆ ಇವಾಗ MCQ question, fill in the blanks, match the following question, one word question, ಇಲ್ಲಿ 20 ಮಾರ್ಕ್ಸ್ ಬರುತ್ತೆ. ಹೇಗಾದರೂ ಮಾಡಿ ನೀವು ಸ್ವಲ್ಪ ಲಾಂಗ್ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಕೆಲವೊಂದು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ, ಇವಾಗ ಒಂದು ಪ್ರಶ್ನೆ ಕೇಳಿದಾರೆ ಅಂದರೆ ಓನ್ ಆಗಿ ಏನಾದರೂ ಬರೆದು ಬಿಡ್ತಾರೆ. ಆ ರೀತಿ ಮಾಡೋಕ್ಕೆ ಹೋಗಬೇಡ್ರಿ, ಆಯಿತಾ? ಸೊ ಒಂದು ಪ್ರಶ್ನೆ ಕೇಳಿದರೆ ಅದಕ್ಕೆ ಆನ್ಸರ್ ಏನಿದೆಯಲ್ಲ ಅದಕ್ಕೆ ರಿಲೇಟೆಡ್ ಆನ್ಸರ್ ಮಾಡಿದರೆ ಸಾಕು, ಡೆಫಿನೆಟ್ಲಿ ನೀವು ಒಳ್ಳೆಯ ಫಲಿತಾಂಶ ಕೂಡ ಮಾಡ್ಕೋತೀರಾ ಮತ್ತು ಪಾಸ್ ಕೂಡ ಆಗ್ತೀರಾ. ಸೊ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನಾನು ವಿಡಿಯೋ ಲಿಂಕ್ ಕೊಟ್ಟಿರ್ತೇನೆ. ಆ ಒಂದು ವಿಡಿಯೋ ಮೇಲೆ ನೀವು ಕ್ಲಿಕ್ ಮಾಡಿದರೆ ಪ್ಲೇಲಿಸ್ಟ್ ಲಿಂಕ್ ಕೊಟ್ಟಿರ್ತೇನೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ. ಅದರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಎಲ್ಲ ವಿಡಿಯೋಗಳು ಬರುತ್ತೆ. ನೀವು ಯಾವ ಒಂದು ಸಬ್ಜೆಕ್ಟ್ನಲ್ಲಿ NC ಅಂತ ತೆಗೆದುಕೊಂಡಿದ್ದೀರಲ್ಲ, ಆ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ನೀವು ವಿಡಿಯೋಗಳು ನೋಡ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕ್ ಕೊಟ್ಟಿರ್ತೇನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best. June 9ರಿಂದ June 20 ದ್ವಿತೀಯ PUCಯ ಮೂರನೇ ಫೈನಲ್ ಎಕ್ಸಾಮ್ ನಡೆಸಲಾಗುವುದು. ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you.